Hi friends, L K Study Circle YouTube ಚಾನಲ್ಗೆ ಸ್ವಾಗತ. ಆ, ವೀಕ್ಷಕರೇ, ನಾಳೆ ಯಾರೆಲ್ಲ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಕಂಡಕ್ಟ್ ಮಾಡ್ತಿರುವಂಥ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗೆ ಸಂಬಂಧಪಟ್ಟಾಗೆ kaddaya kannada ಪರೀಕ್ಷೆಯನ್ನು ಬರೀತಿದ್ರು, ಇದಕ್ಕೆ ಸಂಬಂಧಪಟ್ಟಾಗ ಒಂದು ವಸ್ತ್ರ ಸಂಹಿತೆಯ ಬಗ್ಗೆ ಒಂದು ಪ್ರಕಟಣೆ ಹೊರಡಿಸಿದೆ ಕೆ ಇ ಎ ಅನ್ನುವಂಥದ್ದು. ಈ ಮುಖಾಂತರ ಈ ವಸ್ತ್ರ ಸಂಹಿತೆಯಿಂದ ಹೋದರೆ ಮಾತ್ರ ಎಕ್ಸಾಮ್ಗೆ ಅಲೋ ಮಾಡ್ತಾರೆ, ಇಲ್ಲ ಅಂತಂದರೆ ಎಕ್ಸಾಮ್ಗೆ ಅಲೋ ಕೂರ್ಸಲ್ಲ ಅನ್ನುವಂತಹ ಒಂದು ಪ್ರಕಟಣೆಯನ್ನು ಕೊಟ್ಟಿದೆ ಸ್ನೇಹಿತರೆ ಕೆ ಇ ಎ ಅನ್ನುವಂಥದ್ದು. ಈ ಮುಖಾಂತರ ಏನು ವಸ್ತ್ರ ಸಂಹಿತೆ ಇದೆ ಅನ್ನುವಂಥದ್ದನ್ನ ತಿಳಿತಾ ಹೋಗೋಣ. ಯಾರೇನು L K Study Circle YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಆ, ಸ್ನೇಹಿತರೆ, ಆ, ಪುರುಷ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಾಗೆ ಆ, ಪೂರ್ಣ ತೋಳಿನ ಶರ್ಟ್ಗಳನ್ನ ಅನುಮತಿಸಲಾಗು ಆಗಿರುವುದಿಲ್ಲ. ಈ ಮುಖಾಂತರ ಹಾಫ್ ತೋಳ್ ಶರ್ಟ್ಗಳನ್ನ ಮಾತ್ರ ವೇರ್ ಮಾಡಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಅದರಲ್ಲೂ ಕೂಡ ಕಾಲರ್ ಕಾಲರ್ ರಹಿತ ಶರ್ಟ್ ಧರಿಸುವುದು ಉತ್ತಮ ಅನ್ನುವಂಥದ್ದನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಕಾರ್ಬೂಸ್ ಪ್ಯಾಂಟ್ಗಳನ್ನು, ಜಾಸ್ತಿ ಜೋಬ್ಗಳಿರುವಂತಹ ಪ್ಯಾಂಟ್ಗಳನ್ನ ಧರಿಸಬಾರ್ದು ಅನ್ನುವಂತಹ ಒಂದು ಆ, ಮಾಹಿತಿಯನ್ನು ಕೊಡೋದ್ರ ಜೊತೆಗೆ ಅವರು ಆ, ಹಗುರವಾಗಿರ್ತಕ್ಕಂತಹ ಬಟ್ಟೆಗಳನ್ನ ಹಾಕೊಳ್ಳೋದು ಬೆಟರ್ ಅನ್ನುವಂಥದ್ದು. ಅದ್ರ ಜೊತೆ ಜೊತೆಗೆ ಆ, ಪರೀಕ್ಷಾ ಹಾಲ್ಗೆ ಸಂಬ ಪರೀಕ್ಷಾ ಹಾಲಲ್ಲಿ ಶೂಗಳನ್ನು ಹಾಕೊಂಡ್ ಬರಬಾರ್ದು, ಚಪ್ಪಲಿಗಳನ್ನು ಹಾಕೊಂಡ್ಬಂದ್ರೆ ಬೆಟರು ಅನ್ನುವಂತಹ ಒಂದು ಮಾಹಿತಿಯನ್ನು ಕೊಡೋದ್ರ ಜೊತೆಗೆ ಅದರಲ್ಲೂ ಕೂಡ ಕಿವಿಯೋಲೆ, ಉಂಗುರ, ಕಡಗಗಳನ್ನು ಕೂಡ ಧರಿಸಬಾರ್ದು ಅನ್ನುವಂಥ, ಯಾವುದೇ ರೀತಿಯ ಬಂಗಾರ ಅಥವಾ ಆ, ಆ, ಬೇರೆ ರೀತಿಯಾದಂತಹ ಒಡವೆಗಳನ್ನ ಹಾಕೊಂಡ್ಬರ್ಬಾರ್ದು ಅನ್ನುವಂಥದ್ದನ್ನು ಕೂಡ ಅವರು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇದು ಇಷ್ಟು ಬಂದು ಪುರುಷ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟ ಒಂದು ವಸ್ತ್ರ ಸಂಹಿತೆ ಆಯಿತು ಅಂದರೆ, ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಾಗೆ ಯಾವ ರೀತಿಯಾದಂತಹ ಒಂದು ವಸ್ತ್ರ ಸಂಹಿತೆಯನ್ನು ಕಲ್ಪಿಸಿದ್ದಾರೆ ಅನ್ನುವಂಥದ್ದನ್ನ ತಿಳಿತಾ ಹೋಗೋಣ. ಇನ್ನು ಸ್ನೇಹಿತರೆ, ಮಹಿಳಾ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟ ಹಾಗೆ ಕಸೂತಿ ಹೂಗಳು, ಬ- ಬ್ರೂಚ್ಗಳು ಹಾಗೂ ಬಟನ್ಗಳನ್ನು ಹೊಂದಿರುವಂತಹ ಬಟ್ಟೆಗಳನ್ನು ಧರಿಸಬಾರ್ದು ಅನ್ನುವಂಥದ್ದು. ಅದರಲ್ಲೂ ಕೂಡ ಅವ್ರಿಗೂ ಕೂಡ ಪೂರ್ಣ ತೋಳಿನ ಬಟ್ಟೆಗಳನ್ನು ಧರಿಸಬಾರ್ದು ಅನ್ನುವಂಥದ್ದು, ಜೀನ್ಸ್ ಪ್ಯಾಂಟ್ಗಳನ್ನ ಧರಿಸಬಾರ್ದು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಅವ್ರಿಗೆ ಕಂಫರ್ಟಬಲ್ ಇರ್ತಕ್ಕಂತಹ ಡ್ರೆಸ್ಸನ್ನು ಹಾಕೊಂಬಂದ್ರೆ ಬೆಟರು. ಅದೇ ಮುಜುಗರ ಆಗದೇ ಇರುವಂತಹ ಡ್ರೆಸ್ಗಳನ್ನ ಹಾಕೊಬಂದರೂ ಕೂಡ ಬೆಟರ್ ಅನ್ನುವಂಥದ್ದು. ಅದ್ರ ಜೊತೆಗೆ ಎತ್ತರವಾದ ಇಮ್ಮಡಿಯ ಶೂಗಳಂದರೆ ಹೀಲ್ ಸ್ಲಿಪ್ಪರ್ಸ್ನ ಹಾಕಬಾರ್ದು ಅನ್ನುವಂಥದ್ದು. ಜೊತೆಗೆ ಶೂಗಳನ್ನು ಕೂಡ ವೇರ್ ಮಾಡ್ಬೋದು. ಜೊತೆಗೆ ಮಹಿಳಾ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಾಗೆ ಲೋಹದ ಆಭರಣಗಳು, ಮಂಗಳಸೂತ್ರ ಮತ್ತು ಕಾಂಗ್ ಕಾಲುಂಗುರವನ್ನು ಹೊರತುಪಡಿಸಿ ಇನ್ನಿತರ ಚೈನ್ಸ್ ಇರ್ಬೋದು, ಇನ್ನಿತರೆಯಾದಂತಹ ಒಡವೆಗಳನ್ನ ಹಾಕ್ಬಾರ್ದು ಅನ್ನುವಂಥದ್ದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಒಂದು ಕಂಪ್ಲೀಟ್ ಆಗಿರುವಂಥ ಒಂದು ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಸ್ನೇಹಿತರೆ. ಈ ಮುಖಾಂತರ ಈ ಒಂದು ವಸ್ತ್ರ ಸಂಹಿತೆಯನ್ನು ನೀವು ಫಾಲೋ ಮಾಡಿಲ್ಲ ಅಂತಂದರೆ ಎಕ್ಸಾಮ್ಗೂ ಕೂಡ ಕೂರ್ಸಲ್ಲ ಅನ್ನುವಂಥದ್ದು ಅವರ ಅಭಿಪ್ರಾಯ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಹೇಳಿರುವಂತಹ ವಸ್ತ್ರ ಸಂಹಿತೆಯೊಂದಿಗೆ ಎಕ್ಸಾಮನ್ನು ಅಟೆಂಡ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಗ್ರಾಮ ಆಡಳಿತ ಅಧಿಕಾರಿಗೆ ಸಂಬಂಧಪಟ್ಟಾಗೆ ಅಪ್ಲೈ ಮಾಡಿದ್ರೆ ಎಲ್ಲರೂ ಕೂಡ kaddaya kannada ಪರೀಕ್ಷೆನ ಬರೀಲೇಬೇಕು ಅನ್ನುವಂಥದ್ದು. ಯಾವುದೇ ರೀತಿ ಕನ್ನಡ ಮೀಡಿಯಂ, ಇಂಗ್ಲೀಷ್ ಮೀಡಿಯಂ ಅನ್ನುವಂಥದ್ದಿಲ್ಲ. ಈ ಮುಖಾಂತರ ಎಲ್ಲರೂ ಅಭ್ಯರ್ಥಿಗಳು ಹಾಜರಾಗಿ ಚೆನ್ನಾಗಿ ಮಾಡಿ ಎಕ್ಸಾಮ್, ಆಲ್ the best ಅಂತ ಹೇಳ್ತಾ, thank you so much.